ಹಾಂ, ನಮಸ್ಕಾರ ಗುರುಗಳೇ. ನೋಡಿ, ಸಾಯಿಬಾಬಾ ಹಾಸ್ಪಿಟ್ಲ್ ಮೆಟ್ರೋ ಸ್ಟೇಷನ್ನು, ಆ ರೈಟ್ ಸೈಡ್ ಕಾಣಿಸೋದೆ ಸಾಯಿಬಾಬಾ ಹಾಸ್ಪಿಟಲ್ಲು. ಎಲ್ಲ ಟ್ರೀಟ್ಮೆಂಟ್ ಫ್ರೀ. ಏನೇ ಬರಲಿ, ಎಂಥ ಸಮಸ್ಯೆ ಬರಲಿ, ₹1 ಇಸ್ಕೊಳಲ್ಲ, ಫ್ರೀ ಟ್ರೀಟ್ಮೆಂಟು. ದಯವಿಟ್ಟು ತಾವು ಯಾರಾದ್ರಿಗೂ ಚಿಕಿತ್ಸೆ ಬೇಕಾಗಿದ್ದರೆ ಇಲ್ಲಿ ನೋಡಿ, ಇಲ್ಲಿ ಸಾಯಿಬಾಬಾ ಮೆಟ್ರೋ ಸ್ಟೇಷನ್ನು ಇಳ್ಕೊಂಡು ಜಸ್ಟು ರೈಟ್ ಸೈಡಲ್ಲಿರೋದು ಆ ವೈಟ್ ಬಿಲ್ಡಿಂಗೇ ಹಾಸ್ಪಿಟ್ಲು, ಫ್ರೀ ಟ್ರೀಟ್ಮೆಂಟು. ಎಲ್ಲರೂ ಬಂದು ತೋರಿಸ್ಕೋಬೋದು ಸ್ನೇಹಿತರೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಸಾಯಿಬಾಬಾ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲಿ ವ್ಯೂ ನೋಡಿ. ಈ ಕಡೆನೇ ಬಂದರೆ ನೋಡಿ ಇದೇ ಗೋಪಾಲನ್ ಕಂಪ್ನಿ. ಈ ಸೈಡಲ್ಲಿ ಬಂದರೆ ಉಡುಪಿ ಹೋಟೆಲ್ ನೋಡಿ, ತೋರಿಸ್ತೀನಿ ನಿಮಗೆ ಈ ಕಡೆ. ಹಾಂ ನೋಡಿ ಸ್ನೇಹಿತರೆ, ಇದೇ ಉಡುಪಿ ಹೋಟೆಲ್ಲು. ಏನಾದರೂ ನೀವು ಬ್ರೇಕ್ಫಾಸ್ಟ್ ಮಾಡಬೇಕು ಅಂದರೆ ಇಲ್ಲಿ ಬಂದು ಮಾಡ್ಕೋಬೋದು. ಹಾಗೆ ಬಂದರೆ ಈ ಸೈಡು ನೋಡಿ ಕಂಪ್ನಿಗಳೆಲ್ಲ ನೋಡಿ ಯಾವ ಥರ ಇದೆ, ಸಕ್ಕತ್ತಾಗಿದೆಯಲ್ಲ. ದಯವಿಟ್ಟು ಯಾರಾದರೂ ಬರ್ಬೋದು ಸ್ನೇಹಿತರೆ, ಏನೂ ಅಗತ್ಯ ಇಲ್ಲ, ಸಂಕೋಚ ಪಡಬೇಡಿ, ಎಲ್ಲ ಫ್ರೀ ಟ್ರೀಟ್ಮೆಂಟು. ನೀವು ಬೇರೆ ಹಾಸ್ಪಿಟ್ಲ್ಗಳೇನಾರು ಹೋಗ್ಬೇಕಂದ್ರೆ ದುಡ್ಡು ತಿಂದಾಕ್ಬಿಡ್ತಾರೆ ಕೆಲವರು. ನೋಡಿ, ಆದಷ್ಟು ಬೇಗನೆ ಬನ್ನಿ ಯಾರಾದರೂ ಬೇಕಾಗಿರೋರು. ನೀವು ಎಲ್ಲೇ ಹತ್ಕೊಳ್ಳಿ ಮೆಟ್ರೋ ಸ್ಟೇಷನ್ನು, ಸಾಯಿಬಾಬಾ ಟಿಕೆಟ್ ತಗೊಂಡ್ರೆ ಹಾಸ್ಪಿಟ್ಲ್ ಹೆಸರೇ ಇಟ್ಟಿದ್ದಾರೆ ಸಾಯಿಬಾಬಾ ಆಸ್ಪತ್ರೆ ಅಂತ. ಇಳ್ಕೊಂಡು ಜಸ್ಟ್ ಆ ಕಡೆ ಅಲ್ಲಿ ವೈಟ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅದೇನೆ ನೋಡಿ ಎಷ್ಟು ಚೆಂದಾಗಿ ಕಾಣಿಸ್ತಾ ಇದೆ, ತಾಜ್ ಮಹಲ್ ಥರ ಇದೆ. ವೆರಿ ನೈಸ್, ಬ್ಯೂಟಿಫುಲ್, ಒಂದು ಒಳ್ಳೆ ಅದ್ಭುತ. ನೋಡಿ ಯಾವ ಥರ ಇದೆ. ಯಾರಾದರೂ ಬನ್ನಿ, ಬರಂಗಿದ್ರೆ ನೋಡಿ. ಆ ಕಡೆನೇ ಹೋದರೆ ಇದು ವೈದೇವಿ ಹಾಸ್ಪಿಟ್ಲ್ಗೆ ಹೋಗುತ್ತೆ ಆ ಸೈಡು ನೋಡಿ. ಓಕೆ ಸ್ನೇಹಿತರೆ.